ಮೇಡಮ್ ಹತ್ರ.
ಮೇಡಮ್, ನಾವು ಹೋಗೋಷ್ಟರಲ್ಲಿ ಪ್ರಾಣ ಆಲ್ರೆಡಿ ಹೋಗಿತ್ತು.
Naisha, note this point.
ಮತ್ತೆ ಸಸ್ಪಿಷಿಯಸ್ ಆಗಿ ಆ ಥರದ್ದೇನೂ ಕಾಣಿಸಿಲ್ಲ.
ಏಯ್ ಬರಯ್ಯ. ನೀವ್ರು ಬನ್ನಿ.
ಇದು ಯಾವಾಗ ನಡೀತು?
ಮೇಡಮ್, 4 ಗಂಟೆಗೆ.
ಈ ಮನೇಲಿ ಯಾರ್ಯಾರಿದ್ದಾರೆ?
ಡಾಕ್ಟ್ರು ವೈಫು ಮತ್ತು ಅವ್ರ ಮಗಳು. ಮಗ ಫಾರಿನಲ್ಲಿದ್ದಾನೆ ಮೇಡಮ್.
ಮಗಳು, ವೈಫು ಈಗೆಲ್ಲೋಗಿದ್ದಾರೆ?
ಅವರು ನಿನ್ನೆನೆ ದೇವಸ್ಥಾನಕ್ಕೆ ಹೋದ್ರು. ಆದರೆ ಡಾಕ್ಟ್ರು ಆಸ್ಪತ್ರೆಯಲ್ಲಿ ತುಂಬ ಕೆಲಸ ಇದೆ ಅಂತ ಹೋಗಲಿಲ್ಲ.
ಮತ್ತೆ ಮನೆಗೆ ಬೇರೆ ಯಾರಾದರೂ ಬಂದಿದ್ರಾ?
ಇಲ್ಲ ಮೇಡಮ್.
ನನ್ನ ಸರ್ವೀಸಲ್ಲಿ ಎಷ್ಟೋ ಜನ ಸರ್ವೆಂಟ್ಗಳು ಓನರ್ ಆಗಿರೋದನ್ನ ನೋಡಿದ್ದೀನಿ. ನಿಜ ಹೇಳ್ತೀಯಾ ಇಲ್ಲ ಪೊಲೀಸ್ ಸ್ಟೈಲಲ್ಲಿ ಎನ್ಕ್ವೈರಿ ಮಾಡ್ಲಾ?
ಮನೆ ದೇವರಾಣೆಗೂ ನಾನು ನಿಜ ಹೇಳ್ತಿದ್ದೀನಿ ಮೇಡಮ್.
ಮನೆಯಲ್ಲೇ ಇದ್ಕೊಂಡು ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅವರನ್ನೇ ಮುಗಿಸ್ಬಿಟ್ಟು ತಾವು ಓನರ್ ಆಗ್ಬಿಡೋದು. ನೀನು ತಪ್ಪು ಮಾಡಿದ್ಯೋ ಇಲ್ವೋ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲೆ ಗೊತ್ತಾಗತ್ತೆ. ಅಲ್ಲಿ ತನಕ ನೀನೆಲ್ಲೂ ಹೋಗಬಾರ್ದು. ಕರೆದಾಗ ಕರೆದಾಗ ಎನ್ಕ್ವೈರಿಗೆ ಬರಬೇಕು. ಸ್ವಲ್ಪ ದಿವಸದಲ್ಲೇ ಗೊತ್ತಾಗತ್ತೆ ನೀನು ಎಷ್ಟು ನಿಯತ್ನವನು ಅಂತ. Naisha, you carry on.
Okay ma'am. Any leads?
Nothing yet.
ಹಾಂ, ಸಾಕು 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 ಸಾಕು.
ಸರ್, ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್. ಅಯ್ಯೋ ಅಯ್ಯೋ ದೇವ್ರೆ, ಏನು ಮಾಡೋದಪ್ಪ ಇವಾಗ? ಅಯ್ಯೋ ಅಮ್ಮವ್ರೆ, ಯಜಮಾನ ಬಿದ್ದೋಗಿದ್ದಾರೆ. ಯಾಕೆ ಅವ್ರ ಮೇಲೆ ಹೇಳ್ತಾ ಇಲ್ಲ?